ನಮಸ್ಕಾರ, ನಾನು B.M.BHAT, Bharat communist ಪಕ್ಷ ಮಾರ್ಕ್ಸ್ವಾದಿ C P I M Belthangady taluk ಕಾರ್ಯದರ್ಶಿ. ಬಂಧುಗಳೇ, ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜರು ನಮ್ಮ ಭಾರತೀಯ ಜನತೆಗೆ ಅವಮಾನಕಾರಿಯಾದ ರೀತಿಯಲ್ಲಿ ಮಾತಾಡಿರುವುದು ನಮಗೆಲ್ಲರಿಗೂ ಕೂಡ ತಿಳಿದ ವಿಚಾರ. ಒಂದು ಮಾತಿದೆ, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ ಅಂತೇಳಿ ಸರ್ವಜ್ಞ ಒಂದು ಮಾತಿದೆ. ಅವರು ಆ ರೀತಿ ಇದ್ದಾಗ ಎಲ್ಲರನ್ನೂ ಕೂಡ ಅದೇ ರೀತಿ ಕಾಣುವುದು ಸಹಜವೇ ಆಗಿದೆ. ಅವರ ಕೈಲಾಸಕ್ಕೆ ಹೋಗುವ ಆಶೆಯಲ್ಲಿ ಭಾರತ ದೇಶದ ಪ್ರಜೆಗಳನ್ನು ಈ ರೀತಿ ತುಚ್ಛವಾಗಿ ಅಸಹ್ಯವಾಗಿ ಅವರು ಮಾತನಾಡಿರುವುದು ಖಂಡಿತ ಖಂಡನೀಯ. ಇವತ್ತು ನಮ್ಮ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶ, ಇಡೀ ಜಿಲ್ಲೆಯಲ್ಲಿ ಸೆಕ್ಷನ್ ಜಾರಿ ಇದೆ. ಆದರೂ ಕೂಡ ಒಂದು ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿ ತಡೆ ಇಲ್ಲ, ಮಾಡಲಿಲ್ಲ. ಈ ಧಾರ್ಮಿಕ ಸಭೆ, ಧಾರ್ಮಿಕ ಕೇಂದ್ರದ ಧಾರ್ಮಿಕ ಸಭೆಯನ್ನು ದುರುಪಯೋಗಪಡಿಸಿಕೊಂಡು ನಮ್ಮ ಬೆಳ್ತಂಗಡಿಯ ಶಾಸಕರಾದಂಥ ಹರೀಶ್ ಪೂಂಜರು ಉದ್ರೇಕಕಾರಿಯಾಗಿ ಅಸಂವಿಧಾನಿಕ ಪದಗಳನ್ನು ಬಳಸಿ ಕೋಮು ವಿಭಜನೆಯ ರೀತಿಯಲ್ಲಿ ಮಾತಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ. ಅವರು ತೆಕ್ಕಾರು ಗ್ರಾಮದ ಗೋಪಾಲಕೃಷ್ಣ ದೇವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಯದ ಧಾರ್ಮಿಕ ಸಭೆಯಲ್ಲಿ ಮಾತಾಡಿದ್ದು, ಅದು ಕೂಡ ಒಂದು ಜನಾಂಗವನ್ನು ಅತ್ಯಂತ ತುಚ್ಛವಾಗಿ ಮಾತಾಡಿದಾಗ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಯಾರ ಮೇಲೆ ಅವರು ಮಾತಾಡಿದ್ದು. ಭಾರತ ದೇಶದ ಪ್ರಜೆಗಳನ್ನು ಈ ರೀತಿ ತುಚ್ಛವಾಗಿ ಮಾತಾಡ್ತಾರೆ ಅಂತಾದ್ರೆ ಅವರು ಯಾವ ದೇಶಕ್ಕೆ ಸಂಬಂಧಪಟ್ಟವರು? ದೇಶದ್ರೋಹದ ಕೆಲಸ ಮಾಡಿದ್ದಾರೆ ಅವರು. ಅಸಂವಿಧಾನಿಕ ಪದ ಬಳಕೆ ಅಂತ ಹೇಳಿದ್ರೆ ಸಂವಿಧಾನಕ್ಕೆ ದ್ರೋಹ ಮಾಡಿದ್ದಾರೆ ಅವರು. ಕೋಮು ಉದ್ರೇಕಕಾರಿಯಾದಂಥ ಭಾಷಣ ಮಾಡಿದ್ದಾರೆ ಅಂತಾದ್ರೆ ಅದು ಕೂಡ ಈ ದೇಶದ ಕಾನೂನು ಸು ಸುವ್ಯವಸ್ಥೆಯನ್ನು ಸವಾಲಾಕಿ ರೀತಿಯಲ್ಲಿ ಸವಾಲಾಕುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಅಂದ್ರೆ ತಾನು ಏನು ಮಾಡಿದರೂ ಆಗ್ತದೆ, ತನ್ನದೇ ಸಾಮ್ರಾಜ್ಯ ಅಂತ ಹೇಳುವ ಸರ್ವಾಧಿಕಾರಿ ಧೋರಣೆ ಇರುವಂಥವನು ಶಾಸಕ ಆಗಲಿಕ್ಕೆ ಯೋಗ್ಯರಲ್ಲ ಅಂತ ಹೇಳುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಮ್ಮ ಪೊಲೀಸ್ ಇಲಾಖೆ ಕಾನೂನು ಕ್ರಮ ಕೈಗೊಂಡು ಕಠಿಣ ಶಿಕ್ಷೆಗಳನ್ನು ಹಾಕಿ ಅವರ ಪ್ರಕರಣ ದಾಖಲಿಸಿ ಮಾತ್ರ ಅಲ್ಲ, ಅವರನ್ನು ಬಂಧಿಸಬೇಕು. ಅವರು ಈ ಸಮಾಜದಲ್ಲಿ ಮನುಷ್ಯರೊಟ್ಟಿಗೆ ಬದುಕಲಿಕ್ಕೆ ಯೋಗ್ಯರಲ್ಲ. ಯಾಕಂದ್ರೆ ಅವ್ರು ಯಾವ ಥರದ ವ್ಯಕ್ತಿ ಅಂತ ಹೇಳೋದನ್ನು ಅವ್ರ ಬಾಯಲ್ಲಿ ಹೇಳಿದ್ದಾರೆ, ನನಗೆ ಅದು ಹೇಳಲಿಕ್ಕೆ ಬರುವುದಿಲ್ಲ. ಅಂತ ಅಸಂವಿಧಾನಿಕ ಶವ ಪದವನ್ನು ನಾನು ಬಳಸುವುದಿಲ್ಲ. ಯಾಕಂದ್ರೆ ಅವರು ಆ ರೀತಿ ಇದ್ದ ಕಾರಣ ಇನ್ನೊಬ್ಬರನ್ನು ಆ ರೀತಿ ಕಾಣೋದು ಸಹಜ ಆಗಿರ್ಬೋದು. ಅದರಿಂದ ನಾನು ಹೇಳುವಂಥದ್ದು, ಈ ಕೋಮು ಸೂಕ್ಷ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಮ್ಮ ಇವರು ಗೃಹ ಸಚಿವರು ಬಂದು ಮಾತಾಡಿದ್ದಾರೆ.
ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ತಯಾರು ಮಾಡ್ತೇವೆ, ಉದ್ರೇಕಕಾರಿ ಭಾಷಣ, ದ್ವೇಷಕಾರುವ ಭಾಷಣಗಳ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿ ಇಪ್ಪತ್ನಾಲ್ಕು ಗಂಟೆ ಆಗಲಿಲ್ಲ, ಇವರು ಈ ರೀತಿಯಲ್ಲಿ ಬೆಳ್ತಂಗಡಿಗೆ ಬಂದು ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಇದೊಂದು ಕಾನೂನಿಗೆ ಸವಾಲು ಹಾಕುವಂತ ವಿಷಯ ಮಾತ್ರ ಅಲ್ಲ, ಈ ಆಡಳಿತ ವ್ಯವಸ್ಥೆಗೆ ಒಂದು ಸವಾಲು ಹಾಕಿದಂತಹ ಶಾಸಕರಾಗಿದ್ದಾರೆ. ಅವರು ಶಾಸಕರಾಗಿ ಮುಂದುವರಿಲಿಕ್ಕೆ ಅರ್ಹತೆ ಪಡೆದಿಲ್ಲ, ಅರ್ಹತೆ ಇಲ್ಲ ಅವರಿಗೆ ಅಂತ ಹೇಳೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಇಂದು ಅಲ್ಲಿಯ ಸ್ಥಳೀಯ ಮುಸಲ್ಮಾನರು, ಅವರು ಮುಸಲ್ಮಾನರನ್ನು ಈ ರೀತಿಯಲ್ಲಿ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಮುಸಲ್ಮಾನರೇ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಮತ್ತೆ ಬ್ರಹ್ಮಕಲಶೋತ್ಸವ ಖರ್ಚುಗಳಿಗೆ ಸಹಾಯಧನ ನೀಡಿದಾರಂತೆ. ಆಮೇಲೆ ವಾಹನ ವ್ಯವಸ್ಥೆಗೆ, ಪಾರ್ಕಿಂಗ್ ವ್ಯವಸ್ಥೆಗೆ ಜಮೀನು ಕೊಟ್ಟಿದ್ದಾರೆ, ಉಚಿತವಾಗಿ ನೀರು ಸಹ ಸಹಾಯ ಮಾಡಿದ್ದಾರೆ, ಮಾರ್ಗದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಒಂದು ಆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವ ಫಲಕವನ್ನು ಹಾಕಿದ್ದಾರೆ. ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿದಂತ ಆ ಒಂದು ಸೌಹಾರ್ದ ಪರಂಪರೆ ಇರುವಂತಹ ತೆಕ್ಕಾರಿಗೆ ಬೆಂಕಿ ಹಚ್ಚಿ ಇಟ್ಟು ಹೋಗಿದ್ದಾರೆ ಈ ಶಾಸಕರು. ಅಲ್ಲಿ ಹಿಂದೂ ಮುಸ್ಲಿಮು ಹೊಡಿಲಿಕ್ಕೆ ಆ ರೀತಿ ಅಲ್ಲಿ ಕೂಡ ಒಂದು ದಾಳಿ ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ಮಾತಾಡಲಿಕ್ಕೆ ಹೊರಟಿದ್ದಾರೆ. ಇವರಿಗೆ ಭಾರತೀಯ ಪ್ರಜೆಗಳಲ್ಲಿ ಈ ರೀತಿಯಲ್ಲಿ ಕೆಟ್ಟ ಶಬ್ದ ಬಳಸಿ ಮಾತಾಡ್ತಾರೆ ಅಂತಾದ್ರೆ ಅವ್ರು ಯಾರ ಪರವಾಗಿರ್ತಾರೆ? ಬೆಳ್ತಂಗಡಿ ಶಾಸಕರು ರೌಡಿ ಶೀಟರ್ಗಳ ಪರವಾಗಿರ್ತಾರೆ. ರೌಡಿ ಶೀಟರ್ಗಳು ಅವರ ಸ್ನೇಹಿತರು, ಅವರನ್ನು ಗೌರವಿಸ್ತಾರೆ, ಹೊಗಳ್ತಾರೆ. ಆದರೆ ಭಾರತೀಯ ಪ್ರಜೆಗಳನ್ನು ಈ ರೀತಿ ತುಚ್ಛವಾಗಿ ಮಾತಾಡುತ್ತಾರೆ ಅಂತ ಹೇಳಿದರೆ ಇದು ಖಂಡಿತ ಕೂಡ ಅವರು ಮಾಡುವುದು ಭಾರತ ದೇಶಕ್ಕೆ ದ್ರೋಹ, ಭಾರತೀಯರಿಗೆ ದ್ರೋಹ, ಹಿಂದೂ ಧರ್ಮಕ್ಕೆ ಕಳಂಕ, ಹಿಂದೂಗಳಿಗೆ ಅವಮಾನ. ಖಾಲಿ ಮುಸಲ್ಮಾನರಿಗೆ ಮಾತ್ರ ಇವರು ಮಾಡಿದಂಥ ಅವಮಾನ ಅಲ್ಲ ಇದು ಅಂತ ಹೇಳೋದು ನಾವು ಅರ್ಥ ಮಾಡಿಕೊಳ್ಬೇಕು. ಈ ದೇಶದಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಹಿಂದೂ ಧರ್ಮಕ್ಕೆ ಅತ್ಯಂತ ದೊಡ್ಡ ಶತ್ರು ಒಬ್ಬ ಇದ್ದಾರೆ ಅಂತ ಹೇಳಿದ್ರೆ ಅದು ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅಂತ ಹೇಳುವಂಥದ್ದನ್ನು ಮೊನ್ನೆ ತೆಕ್ಕರ್ನಲ್ಲಿ ಪುನಃ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಆದ್ರಿಂದ ಹಿಂದೂ ಧರ್ಮಕ್ಕೆ ಹಿಂದೂ ದ್ರೋಹಿಯಾದಂಥ ಹರೀಶ್ ಪೂಂಜರು ಯಾವತ್ತೂ ಕೂಡ ಹಿಂದೂ ಅಂತ ಹೇಳಿಕೊಳ್ಳಿಕ್ಕೆ ಯೋಗ್ಯರಲ್ಲ. ಆ ರೀತಿಯಲ್ಲಿ ಹಿಂದೂ ಹಿಂದೂ ಹಿಂದೂಗಳು ಇವತ್ತು ತಲೆ ಎತ್ತಿ ಓಡಾಡದಂತೆ ರೀತಿಯಲ್ಲಿ ಅವಮಾನಿಸಿದಂತೆ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿ ಮೂವತ್ತ್ಮೂರು ಕೋಟಿ ದೇವರಿದ್ದಾರೆ ಅಂತೇಳಿ ಹೇಳ್ತೇವೆ. ಈ ಮೂವತ್ತ್ಮೂರು ಕೋಟಿ ದೇವರುಗಳು ಕೂಡ ಇಂಥ ಬುದ್ಧಿ ಕೊಡ್ಲಿಕ್ಕಿಲ್ಲ ಯಾರಿಗೂ ಕೂಡ. ಆದರೆ ಇವರಿಗೆ ಇಂಥ ಬುದ್ಧಿ ಕೊಟ್ಟ ದೇವರು ಯಾರದು? ಅವರ ಬಾಯಲ್ಲಿ ಬಂತಲ್ಲ ಅಂಥ ದೇವರಾರು ಇರ್ಬೋದು ಅವರು. ಅಂದ್ರೆ ಅವರು ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟ ದೇವರ ಆರಾಧಕರಲ್ಲ ಅಂತ ಹೇಳುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ. ಆದ್ರೆ ಏನೇ ಇರಲಿ, ಒಂದು ಈ ಹರೀಶ್ ಪೂಂಜರ್ ಮೊನ್ನೆ ಮಾತಾಡಿದಂಥ ಅಸಂವಿಧಾನ ಪದ ಬಳಕೆಯಿಂದ ಮಾತ್ರ ಅಲ್ಲ, ಒಂದು ಉದ್ರೇಕಕಾರಿ ಕೋಮು ಗಲಭೆ ಆಗುವ ರೀತಿಯಲ್ಲಿ ಮಾತಾಡಿದಂಥ ನೋಡಿದ್ರೆ ಅದು ಭಾರತೀಯರಿಗೆ, ಭಾರತೀಯರನ್ನು ತುಚ್ಛವಾಗಿ ಕೆಟ್ಟ ಶಬ್ದಗಳಿಂದ ಕರೆದಿದ್ದಾರೆ ಅಂತ ಇದ್ರೆ ನಿಜವಾದ ಭಾರತೀಯ, ನಿಜವಾದ ದೇಶ ಪ್ರೇಮಿ ಇದನ್ನು ಖಂಡಿಸಲೇಬೇಕು. ಭಾರತೀಯನಾದವನು ಯಾರು ಕೂಡ ಇದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಇಂಥ ಅಧರ್ಮಿಗಳು ಅಧರ್ಮಿಗಳು ಹೆಚ್ಚಾದಾಗ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗ ಯುಗೆ ಅಂತೇಳಿ ಎಲ್ಲ ಪುರಾಣಗಳಲ್ಲಿ ಕೇಳ್ತೇವೆ ನಾವು. ಅವತಾರ ಪುರುಷಗಳು ಬರ್ತಾರಂತೆ. ಆದರೆ ಇಂಥ ಜನರನ್ನು, ಅಧರ್ಮಿಗಳನ್ನು, ಜನವಿರೋಧಿಗಳನ್ನು, ಜನರ ಬದುಕಿಗೆ ಗಂಡಾಂತರ ತರುವಂತ ರೀತಿಯಲ್ಲಿ ವಿಭಜಿಸುವವರನ್ನು ಮಟ್ಟ ಹಾಕಲಿಕ್ಕೆ ಭಾರತ ದೇಶದ ಪ್ರಜೆಗಳು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಅವತಾರಿಗಳು. ಖಂಡಿತ ಕೂಡ ಈ ಪ್ರಜೆಗಳು, ಭಾರತೀಯರು ಇಂಥ ವ್ಯಕ್ತಿಗಳಿಗೆ ಸಕ್ಕ ಪಾಠ ಕಲಿಸ್ತಾರೆ. ಆ ಅವರನ್ನು ಇನ್ನು ಮುಂದೆ ಇಂಥ ಸ್ಥಾನದಲ್ಲಿ ಅವರು ಹೋಗದಂತೆ ರೀತಿಯಲ್ಲಿ ತಡೆಯುವಂಥ ಕೆಲಸ ಮಾಡ್ತಾರೆ ಅಂತ ಹೇಳುವ ವಿಶ್ವಾಸ ನನಗಿದೆ. ಇದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಕೊಡುಗೆ ಇದು. ಅದರಿಂದ ಇವತ್ತು ಸರ್ಕಾರ ಯಾವುದೇ ಮುಲಾಜಿಲ್ಲದೆ ಇಂಥ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಶಾಸಕರಾಗಿ ಮುಂದುವರಿಸಲಿಕ್ಕೆ ಅವರಿಗೆ ಅವಕಾಶ ಕೊಡಬಾರದು. ಮಾತ್ರ ಅಲ್ಲ, ಅವರನ್ನು ತಕ್ಷಣ ಬಂಧಿಸಿ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲಿಕ್ಕೆ ಸರ್ಕಾರ ಕೈ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.